Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಬರಲೇಬೇಕು. ಜನವಿರೋಧಿ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. Tumakuru ಜಿಲ್ಲೆಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಏನು ಅನುದಾನ ಕೊಡದಲೇ ಇರತಕ್ಕಂಥ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. ಏನು ಬರಲಿ. ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್. ಜನರ ಮೇಲೆ ಹೆಚ್ಚು ತೆರಿಗೆ ಹಾಕಿರೋ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. ಅವರು ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆಕರ್ಷಣೀಯವಾದಂತಹ ಸ್ಲ್ಯಾಬ್ಗಳನ್ನ ಹೇಳ್ತಾನೆ ದುಡಿಯುವ ವರ್ಗದ ಮೇಲೆ ಇವತ್ತು ಯಾವುದೇ ಅದು ಪರಿಣಾಮವನ್ನು ಬೀರ್ದೇನೆ ಮತ್ತಷ್ಟು ಜನರ ಜೋಬಿಗೆ ಕತ್ತರಿ ಹಾಕಿರ್ತಕ್ಕಂಥ ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಇವತ್ತು ಸಿಪಿಎಂ ಪಕ್ಷ ವಿರೋಧ ಮಾಡ್ತಾ ಇದೆ. ಈಗ ಲೋಕಸಭಾ ಅಧಿವೇಶನ, ಬಜೆಟ್ ಅಧಿವೇಶನ ನಡೀತಾ ಇದೆ. ಜನವಿರೋಧಿಯಾಗಿರ್ತಕ್ಕಂಥ ಬಜೆಟ್ ಅನ್ನ ಅಂಶಗಳನ್ನ ಇರ್ತಕ್ಕಂಥದನ್ನ ಕೇಂದ್ರ ಸರ್ಕಾರ ವಾಪಸ್ ಪಡೆದು ಜನಪರವಾದಂತ ಬಜೆಟ್ ಅನ್ನ ಜಾರಿಗೆ ತರಬೇಕು ಅಂತ ಹೇಳಿ ಇವತ್ತು ಪ್ರತಿಭಟನೆ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಲವಾರು ಬಜೆಟ್ಗಳ ಹಿಂದೆ, ಕಳೆದ 3-4 ವರ್ಷದ ಬಜೆಟ್ ಹಿಂದೆ ನಮ್ಮ ಹಿಂದಿನ ಲೋಕಸಭಾ ಸದಸ್ಯರು MP Basavaraj ಅವರು ಇದ್ದಂತ ಸಂದರ್ಭದಲ್ಲಿ ತುಮಕೂರಿಗೆ ESI hospital ಅನ್ನ ಮಂಜೂರು ಮಾಡ್ತಿದ್ದೀನಿ ಅಂತ ಹೇಳಿ ಪತ್ರಿಕೆಗಳೆಲ್ಲ ಪ್ರಕಟಣೆ ಆಯ್ತು. ಅದಾದ್ಮೇಲೆ 2-3 ಬಜೆಟ್ ಅನ್ನ ಮನ್ನಣೆ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಒಂದು ಯೋಜನೆಗೆ ಕಳೆದ 3-4 ವರ್ಷ ಕಳೆದ್ರು ಇವತ್ತು ಅನುದಾನ ಕೊಡದೇ ಇರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನ ಇವತ್ತು ಸಿಪಿಎಂ ಪಕ್ಷ ವಿರೋಧ ಮಾಡ್ತಾ ಇದೆ. Tumakuru ಜಿಲ್ಲೆ ಇವತ್ತು ಹಲವಾರು ಕೈಗಾರಿಕಾ ವಲಯಗಳನ್ನ ಇವತ್ತು ವಿಸ್ತರಣೆ ಮಾಡ್ತಾ ಹೋಗ್ತಾ ಇದ್ದಾರೆ. ದುಡಿಯುವ ವರ್ಗದ ಸಂಖ್ಯೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಎಲ್ಲೋ ಮೂಲೆಯಲ್ಲಿ ತಗೊಂಡೋಗಿ ವಸಂತ ನರಸಾಪುರ ಅಂತ ಏರಿಯಾದಲ್ಲಿ ESI hospital ಮಾಡ್ತೀವಿ ಅಂತ ಅವೈಜ್ಞಾನಿಕವಾದಂತ ನೀತಿ ಹೇಳ್ತಾ ಇದ್ದಾರೆ. Tumakuru ಹೃದಯ ಭಾಗದಲ್ಲಿ ಇವತ್ತು CS ಸೈಟ್ಗಳು ಸಾಕಷ್ಟು ಇವತ್ತು ಸರ್ಕಾರದ ಅಡಿ ಒಳಗಡೆನೆ ಇದೆ. ಒಂದು ವರ್ಷ ಕಳೀತಾ ಬಂತು, ಕಮಿಷನ್ರೇ ಇಲ್ಲ. ಯಾವ ರೀತಿ ಕೆಲಸ ಮಾಡ್ತಾ ಇರೋದು ದುಡಿಯುವ ವರ್ಗ, ನೀನ್ ದುಡ್ದಂಗ್ ದುಡಿ, ಸರ್ಕಾರದ ಗೀತ ಪದ್ಧತಿ ಇರಬೇಕು. ESI ಕೇಳಂಗಿಲ್ಲ, PF ಕೇಳಂಗಿಲ್ಲ. ಇಲ್ಲೊಂದು ESI hospital ಇದೆ, ಅದಕ್ಕೆ ಡಾಕ್ಟ್ರೇ ಇಲ್ಲ. ಅದಕ್ಕಿರ್ತಕ್ಕಂಥ ಡಾಕ್ಟ್ರು ಯಾವಾಗ್ಲೂ ಜನಗಳ ಬಗ್ಗೆ, ರೋಗಿಗಳ ಬಗ್ಗೆ ಅಸಡ್ಡೆಯನ್ನು ತೋರ್ತಾ ಇರ್ತಕ್ಕಂಥ ಇಲಾಖೆ ಇದೆ. ಇದು ಕೇಂದ್ರ ಸರ್ಕಾರದ ಪರಿಸ್ಥಿತಿ. ಹಂಗಾಗಿ ಸಿಪಿಎಂ ಪಕ್ಷ ಇವತ್ತು ಒತ್ತಾಯ ಮಾಡ್ತಿರ್ತಕ್ಕಂಥದ್ದು, ಜನರ ಮೇಲೆ ಹೆಚ್ಚು ತೆರಿಗೆ ಆಗ್ತಾ ಇದೆ. ಇವತ್ತು ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನ ಹೇಳಿದ್ದಾರೆ, ಯಾರಿಗದು ಅನುಕೂಲ? ಆ ಸ್ಲ್ಯಾಬ್ ಅನ್ನ ಮೀರಕ್ಕೆ ಆಗೋದಿಲ್ಲ ಇವತ್ತು ದುಡಿಯೋ ವರ್ಗ, ಅಷ್ಟು ಕಡಿಮೆ ವೇತನದಲ್ಲಿ ಇದ್ದಾರೆ. ಇವತ್ತು ಬೆಲೆ ಏರಿಕೆಗೆ ಅನುಗುಣವಾಗಿ ಕನಿಷ್ಠ ವೇತನವನ್ನು ಎತ್ತಬೇಕು.
29 ಕಾರ್ಮಿಕ ಕಾನೂನುಗಳನ್ನ 4 ಸಮಿತಿಯಾಗಿ ಮಾಡಿ ಇವತ್ತು ಬಜೆಟ್ ಒಳಗಡೆ ಒಂದು 6 ಮಸೂದೆಗಳನ್ನ ಇವತ್ತು ಅಂಗೀಕಾರವನ್ನ ಪಡ್ಕೊಂಡ್ಬಿಟ್ಟಿದೆ ಕೇಂದ್ರ ಸರ್ಕಾರ ಬುದ್ಧಿವಂತಿಕೆಯಿಂದ. ಯಾಕೆಂದ್ರೆ ವಿರೋಧ ಮಾಡ್ತಾರೆ, ರಕ್ಷಣಾ ವಲಯಕ್ಕೆ ಸೇರಿದಂತೆ ಏರೋಸ್ಪೇಸ್ ಸೇರ್ತಕ್ಕಂಥ ಇದ್ರನ್ನು ಸೇರ್ತಂಗೆ ಇವತ್ತು ನಮ್ಮ tumakuru ಜಿಲ್ಲೆಯಲ್ಲಿ HAL ಆಗ್ತಾ ಇದೆ. ಅದಕ್ಕೂ ಅನ್ವಯ ಆಗೋ ರೀತಿ ಒಳಗಡೆ ಇವತ್ತು ಅದನ್ನ ತಂದಿರ್ತಕ್ಕಂಥದ್ನ CPM ಪಕ್ಷ ವಿರೋಧ ಮಾಡ್ತಾ ಇದೆ. ಆ CSI ಒಳಗಡೆ ಸೈಟ್ ಅನ್ನ ತಗೊಂಡು ಅಥವಾ tumakuru ನಗರ ವ್ಯಾಪ್ತಿ ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ESI hospital ಅನ್ನ ಈ ವರ್ಷನೇ ಅದನ್ನ ಪ್ರಾರಂಭ ಮಾಡಬೇಕು. ಈ ಬಜೆಟ್ ಅಧಿವೇಶನದಲ್ಲಿ ಏನದನ್ನ ಒಳಗೊಂಡು ಶಂಕುಸ್ಥಾಪನೆ ನೆರವೇರಿಸಿ tumakuru ಜಿಲ್ಲೆಯ ಕಾರ್ಮಿಕ ವರ್ಗಕ್ಕೆ ಅದನ್ನ ಜಾರಿ ತರಬೇಕು ಅಂತ ಹೇಳಿ CPM ಪಕ್ಷ ಇವತ್ತು ಒತ್ತಾಯ ಮಾಡ್ತಾ ಇದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.